ಓಕೆ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗಾಗಿ ನೀಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳನ್ನು ನಾವು ಹಂತ ಹಂತವಾಗಿ ಬಿಡಿಸ್ಕೊಂಡು ಬರ್ತಿದ್ದೀವಿ.
ಇಲ್ಲಿವರೆಗೂ ಕೂಡ ನಾವು ಮೂವತ್ತೊಂದು ಪ್ರಶ್ನೆಗಳ ಪರಿಹಾರಗಳನ್ನು ನಾವು ಕಂಡುಕೊಂಡಿದ್ದೀವಿ ಸ್ನೇಹಿತರೆ. ಇವತ್ತು ಮೂವತ್ತೆರಡನೇ ಪ್ರಶ್ನೆ ಏನೈತೆ ಅಂತ ಗಮನಿಸೋಣ. ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಒಂಬತ್ತು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ, ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹುವು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಎರಡು ಅಪಾನ್ ಮೂರರಷ್ಟಿರುವಂತೆ ರಚಿಸಿ ಅಂತ ಒಂದು ಪ್ರಶ್ನೆ ಇದೆ. ಸಿಂಪಲ್ ಆಗಿದೆ ಸ್ನೇಹಿತರೆ, ನಿಮಗೆಲ್ಲರೂ ಕೂಡ ತ್ರಿಭುಜ ರಚನೆ ಗೊತ್ತೈತಿ. ಅದರಲ್ಲಿರುವಂತಹ ಅನುರೂಪ ಬಾಹುಗಳು ನಿರ್ದಿಷ್ಟ ಅನುಪಾತದಲ್ಲಿ ಹೇಗೆ ರಚನೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ಡೇಟಾ ಕೊಟ್ಟಿರುವಂತೆ ನಾವು ಅದರೊಳಗೆ ಏನೈತಿ, ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಒಂಬತ್ತು ಸೆಂಟಿಮೀಟರ್ ಬಾಹುಗಳಿರುವ ಒಂದು ಅಂತ ಐತಿ. ಹಾಗಾಗಿ ಇಲ್ಲಿ ನಾವೇನು ಮಾಡ್ತೀವಿ, ಒಂದು ನಾನು ದೊಡ್ಡದು ಯಾವ ಬಾಹು ಐತೆ ಅದನ್ನೇ ನಾನು ಪಾದ ಹೇಳ್ಕೊತೀನಿ. ಅಂದ್ರೆ ನಮಗೆ ಲೆಂತ್ ಜಾಸ್ತಿ ಆಗಲ್ಲ, ವಿಡ್ತ್ ಜಾಸ್ತಿ ಬರುತ್ತೆ. ದೇರ್ಫೋರ್ ನೋಡಿರಿ, ನಾನು ಒಂಬತ್ತು ಸೆಂಟಿಮೀಟರ್ ಇರುವಂಥದ್ದನ್ನು ನಾನು ಪಾದ ಹೇಳ್ಕೊಳ್ತೀನಿ. ಓಕೆ, ಪಾದ ಪಾದ ಎ ಸಿ ಅಂತ ಹೆಸರು ಕೊಡ್ತೀನಿ. ಓಕೆ, ಅದಕ್ಕೆ ಎ ಬಿ ಮತ್ತು ಬಿ ಸಿ ಏನದವು ಅಂತ ನೋಡೋಣ ಮೊದಲು. ಈಗ ನೆಕ್ಸ್ಟು ಅದಕ್ಕಿಂತ ಮೊದಲು ನಾವು ಒಂದು ಕಚ್ಚಾ ಆಕೃತಿ ಹಾಕಬೇಕು. ಗೊತ್ತಿರುವಂತೆ ಯಾವುದೇ ಒಂದನ್ನು ಇದನ್ನು ಮಾಡ್ಬೋದು. ಆರು ಸೆಂಟಿಮೀಟ್ರ್ ಅಂತ ಹೇಳ್ಯಾರ. ಆರು ಸೆಂಟಿಮೀಟ್ರ್ ನಾನು ಈ ಇದರಲ್ಲಿ ತೊಗೊಳ್ತಿದ್ದೀನಿ. ಆರು ಸೆಂಟಿಮೀಟ್ರನ್ನ ತೊಗೊಂಡಿದ್ದೀನಿ. ಆರು ಸೆಂಟಿಮೀಟ್ರನ್ನ ಒಂದು ಸಿ ಮೇಲಿಟ್ಟು ಒಂದು ಕಂಸ ಎಳಿಬೇಕು. ಓಕೆ, ನೆಕ್ಸ್ಟು ಐದು ಸೆಂಟಿಮೀಟ್ರ್ ತೊಗೊಂಡು ಎ ಮೇಲಿಟ್ಟು ಮತ್ತೊಂದು ಕಂಸವನ್ನು ಎಳಿತೀವಿ. ಹಾಗಾಗಿ ನಮಗೀಗ ಬೇಕಾಗಿರುವಂತಹ ಇದು ಬಿಂದು ಬಿ, ಇದನ್ನು ಇದನ್ನು ನಾನು ಸೇರಿಸ್ತಿದ್ದೀನಿ. ಇಲ್ಲಿ ಪಾದ ಯಾವುದಾದ್ರೂ ತೊಗೋಬೋದು, ಏನಾದರೂ ಮಾಡ್ಬೋದು. ಬಟ್ ವಿನ್ ಲೆಂಗ್ತು ಜಾಸ್ತಿ ಹಿಂಗೆ ಉದ್ದ ಆಗಿಬಿಡ್ತೈತಿ ಇದು ಪಾದ ಚಿಕ್ಕದು ತೊಗೊಂಡ್ರೆ. ಅದಕ್ಕೆ ನಾನು ಪಾದ ದೊಡ್ಡ ತೊಗೊಂಡು ನಮ್ಗೆ ಅನುಕೂಲಕ್ಕೆ ತಕ್ಕಂಗೆ ನಾನು ಮಾಡ್ಕೊಂಡಿದ್ದೀನಿ ಅಂತ. ಓಕೆ, ಈಗ ಹೇಳಿದ್ರಲ್ಲಿ ಏನಂತ, ತ್ರಿಭುಜವನ್ನು ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಎರಡು ಅಪಾನ್ ಮೂರರಷ್ಟಿರುವಂತೆ. ಅಂದರೆ ಎರಡು ಅಪಾನ್ ಮೂರರಷ್ಟಿರುವಂತೆ ಅಂತಂದ್ರೆ ಇದರೊಳಗೆ ದೊಡ್ಡದು ಮೂರು. ಹಾಗಾಗಿ ಎ ಬಿಂದುವಿನಲ್ಲಿ ನಾನು ಒಂದು ಲಘು ಕೋನ, ಎ ಬಿಂದುವಿನೊಳಗೆ ಒಂದು ಲಘು ಕೋನ ಏರ್ಪಡುವಂತೆ ಒಂದು ಬಾಹುವನ್ನು ಎಳಿತೀನಿ. ಈ ಬಾಹುವನ್ನು ಎಳೆದ ಮೇಲೆ ಏನು ಮಾಡಬೇಕು, ಒಂದು ನಿರ್ದಿಷ್ಟ ಅಳತೆಯ ಕೈವಾರ ತಗೊಂಡು ಎ ಬಿಂದುವಿನಿಂದ ಮ್ಯಾಕ್ಸಿಮಮ್ ಎಷ್ಟೈತ್ರಿ? ಮೂರು ಐತಿ. ಎರಡು ಅಪಾನ್ ಮೂರು ಅಂದ್ರೆ ಮೂರು, ಒಂದು ಎರಡು ಮೂರು ಅಂತ. ಈಗ ಈ ಮೂರನೇ ಇದನ್ನು ನಾನು ಏನಂತ ಕರಿತೀನಿ? A one, A two, A three ಅಂತ ಕರಿತೀನಿ. ಎ ತ್ರೀ ಮತ್ತು ಸಿಯನ್ನು ಸೇರಿಸ್ಬೇಕು. ಎ ತ್ರೀ ಮತ್ತು ಸಿಯನ್ನು ಸೇರಿಸ್ಬೇಕು. ಈಗ ನೆಕ್ಸ್ಟ್ ಏನು ಮಾಡಬೇಕು? ಈ ಎ ತ್ರೀಗೆ ಒಂದು ಕಂಸವನ್ನು ಎಳೀರಿ. ಎ ತ್ರೀಗೆ ಒಂದು ಕಂಸವನ್ನು ಎಳಿತೀನಿ. ಎ ತ್ರೀಗೆ ಒಂದು ಕಂಸವನ್ನು ಎಳಿತೀನಿ. ಓಕೆ, ಇದರಷ್ಟೇ ಈ ಬಿ ಎ ಟು ಮೇಲಿಟ್ಟು ಇನ್ನೊಂದು ಕಂಸವನ್ನು ಎಳಿತೀನಿ. ಈಗ ಈ ಕಂಸ ಏನು ಎ ಎಕ್ಸ್ ಅನ್ನುವಂತಹ ಈ ಎ ಎಕ್ಸ್ ಅಂತ ಕಂಡುಹಿಡ್ರಿ. ಎ ಎಕ್ಸ್ ರೇಖೆ ಮೇಲೆ ಎ ತ್ರೀಯಲ್ಲಿಟ್ಟಂಥ ಕಂಸದ ಅಳತೆ ಅಂದ್ರೆ ಈ ಕೋನದ ಅಳತೆಯನ್ನು ನಾವು ತ್ರಿಜ್ಯದ ಮೂಲಕನ ತಗೊಳ್ತೀವಿ. ನೋಡ್ರಿ, ಇಷ್ಟೈತಿ ಇದು. ಇದೇ ಅಳತೆಯ ಈ ಎ ಎಕ್ಸ್ ಮೇಲಿರುವಂಥ ಎ ಟು ಮೇಲಿಟ್ಟು ಕಂಸ ಹೊಡೆದಿರುವಂಥ ಕಂಸವನ್ನು ಇಲ್ಲಿ ಕತ್ತರಿಸ್ತೇನೆ. ಈಗ ನನಗೇನು ಸಿಕ್ತು? ಎ ಟೂದಿಂದ ಎ ತ್ರೀ ಸಿಗೆ ಸಮಾಂತರವಾಗಿರುವಂತಹ ಒಂದು ಸರಳ ರೇಖೆ ಸಿಕ್ತು. ಇದು ಏನು ಮಾಡಲಿ ಅಂದ್ರೆ ಎ ಸಿಯನ್ನು ಕತ್ತರಿಸಲಿ. ಎಲ್ಲಿ? ಇಲ್ಲಿ ಸಿ ಸಿ ಡ್ಯಾಶ್ ಅನ್ನುವಲ್ಲೇ ಕತ್ತರಿಸಲಿ. ಇದು ಇದೇ ಥರ ಇಲ್ಲಿ ಹೇಗೆ ಮಾಡಿದೀವೋ ಅಲ್ಲಿನೂ ಕೂಡ ಸಿ ಮೇಲಿಟ್ಟು ಒಂದು ಕಂಸವನ್ನು ಎಳಿಬೇಕು. ಅದೇ ಥರ ಸಿ ಡ್ಯಾಶ್ನಲ್ಲಿ ಒಂದು ಪಾಯಿಂಟ್ ಸಿಕ್ಕಿದೆ, ಅದರಲ್ಲಿ ಕೂಡ ಒಂದು ಇದೇ ತ್ರಿಜ್ಯವನ್ನಿಟ್ಟು ಒಂದು ಕಂಸವನ್ನು ಎಳೆದು ಆಮೇಲೆ ಈ ಕಂಸ ಎ ಸಿ ಮೇಲೆ ಕತ್ತರಿಸಿರುವಂತಹ ಈ ಬಿಂದುವಿನ ಮೇಲೆ ಈ ಕೋನದ ಅಳತೆಯನ್ನು ನೋಡ್ಬೇಕು. ನೆಕ್ಸ್ಟು ಈ ಇನ್ನೊಂದು ಸಿ ಡ್ಯಾಶ್ನಲ್ಲಿಟ್ಟು ಒಂದು ಕಂಸ ಹೊಡೆದಿದ್ದನ್ನು ಅದನ್ನು ಕತ್ತರಿಸ್ಬೇಕು. ಓಕೆ, ಇಲ್ಲಿ ಕತ್ತರಿಸಿದ್ದೀವಿ. ಈಗ ಇಲ್ಲಿ ನನಗೆ ಆಲ್ರೆಡಿ ಅದು ಬಿ ಬಿಂದು ಸಿಕ್ತು ಅಂತ ಹೇಳಿದೆ. ಬಿ ಸಿಗೆ ಸಮಾಂತರವಾಗಿರುವಂತಹ ಇನ್ನೊಂದು ಸರಳ ರೇಖೆ ಇಲ್ಲಿ ಸಿಗ್ತೈತೆ ನಮಗೆ. ಇದನ್ನು ನಾವು ಬಿ ಡ್ಯಾಶ್ ಅಂತ ಕರೆಯೋಣ. ಈಗ ನಮಗೆ ಬೇಕಾದಂತಹ ಯಾವುದ್ರಿ ಅನುಪಾತ ಎರಡು ಅನುಪಾತ ಮೂರರಲ್ಲಿರುವಂತಹ ನಮಗೆ ಅನುರೂಪ ಬಾಹುಗಳು ಅಂದ್ರೆ ಇಲ್ಲಿ ತ್ರಿ ಏನು ರಚಿಸಿರುವಂತಹ ತ್ರಿಭುಜದ ಅನುರೂಪ ಬಾಹುಗಳು ಎರಡು ಅಪಾನ್ ಮೂರರಷ್ಟು, ಎರಡು ಅನುಪಾತ ಮೂರರಷ್ಟು ಇಲ್ಲಿ ನಮಗೆ ಸಿಕ್ಕಂಗೆ ಆಗ್ತವು ಅಂತ. ಹೀಗೆ ಬಹಳ ಸರಳವಾಗಿ ತ್ರಿಭುಜಗಳನ್ನು ರಚನೆ ಮಾಡ್ಬೋದು. ಇದು ಏನಿದ್ದಾಗ ಅಂಶ ಚಿಕ್ಕದಿದ್ದು ಛೇದ ದೊಡ್ಡದಿದ್ದಾಗ ಈ ರೀತಿ ಎಂಡಿಂದ ಒಳಗೆ ಬರ್ತದೆ ತ್ರಿಭುಜ, ಇನ್ನೊಂದು ಬೇಕಾದಂಥ ತ್ರಿಭುಜ ಒಳಗೆ ಬರ್ತದೆ, ಅನುರೂಪವಾದ ಬಾಹುವನ್ನ ಹೊಂದಿರುವಂಥ ತ್ರಿಭುಜ ಒಳಗೆ ಬರ್ತದೆ. ಅದೇ ಅಂಶ ದೊಡ್ಡದಿದ್ದು ಛೇದ ಚಿಕ್ಕದಿತ್ತಂದ್ರೆ ಈ ತ್ರಿಭುಜ ರಚನೆಯ ಹೊರಗಡೆ ಆ ಬಾಹು, ಆ ಅನುರೂಪ ಬಾಹುವನ್ನು ಹೊಂದಿರುವ ತ್ರಿಭುಜ ಹೊರಗಡೆ ಸಿಗ್ತೈತಿ. ಇದು ಒಂದು ಬೇಸಿಕ್ಕಾಗಿ ಅದು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಸ್ನೇಹಿತರೆ, ಹಂಗಾರೆ ಮುಂದಿನ ಮೂವತ್ತ್ಮೂರನೇ ಪ್ರಶ್ನೆ ಏನೈತಿ ಅಂತ ಗಮನಿಸೋಣ. ಮೂವತ್ತ್ಮೂರನೇ ಪ್ರಶ್ನೆ ಏನೈತಿ ಅಂತ ಗಮನಿಸೋಣ. ಮೂವತ್ತ್ಮೂರನೇ ಪ್ರಶ್ನೆ ನಾನು ಡಿಸ್ಪ್ಲೇ ಮಾಡಿದ್ದೀನಿ. ಏನು? ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್, ಮತ್ತು ಎ ಪಿ ಬಿಯ ಎಂಟು ಸೆಂಟಿಮೀಟರ್ ಬಾಹುಳ್ಳ ಒಂದು ಸಮಬಾಹು ತ್ರಿಭುಜ ಆಗಿದೆ. ಎ ಪಿ ಮತ್ತು ಬಿ ಪಿಗಳು ಸ್ಪರ್ಶಕಗಳಾಗ್ಯವು. ಇದ್ರೊಳಗ ಎ ಪಿ ಎ ಪಿ ಮತ್ತು ಬಿ ಪಿಗಳು ಸ್ಪರ್ಶಕಗಳಾಗ್ಯವು. ಹಾಗಾದರೆ ಛಾಯಾಕೃತ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡ್ರಿ ಅಂತ. ಇಲ್ಲಿ ಚಿತ್ರ ಐತಿ, ಬಹಳ ಸಿಂಪಲ್ ಆಗೈತಿ. ಇಲ್ಲೊಂದು ಎ ಪಿ ಬಿ ಅನ್ನುವಂಥದ್ದು ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜದ ಪ್ರತಿಯೊಂದು ಬಾಹು ಎಂಟು ಸೆಂಟಿಮೀಟರ್ ಐತಿ. ತ್ರಿಜ್ಯ, ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್ ಐತಿ. ಅಂದ್ರೆ O is equal to ಐದು ಸೆಂಟಿಮೀಟರ್. ಹಂಗಾರ ಬನ್ನಿ ಸ್ನೇಹಿತರೆ, ಏನು ಇಲ್ಲಿ ಕೊಟ್ಟಿದಾರ ಅಂತ ಹೇಳಿ ಕೊಟ್ಟಂತ ಡೇಟಾವನ್ನ ಬರ್ಕೊಳ್ಳೋಣ. ಏನೈತಿ? ಮೊದಲ ತ್ರಿಭುಜ ಎ ಪಿ ಬಿ ಒಂದು ಸಮಬಾಹು ತ್ರಿಭುಜ, ಸಮಬಾಹು ತ್ರಿಭುಜವಾಗಿದೆ. ಓಕೆ, ಹಂಗ ಸಮಬಾಹು ತ್ರಿಭುಜ ಅಂತಂದ್ರ ಪ್ರತಿಯೊಂದು ಕೋನನು ಕೂಡ ಏನಿರ್ತೈತೆ, ಸಿಕ್ಸ್ಟಿ ಡಿಗ್ರಿ ಇರ್ತೈತಿ. ಹಂಗಾರ cone P is equal to cone P is equal to sixty degree ಇರ್ಲಿ. ಹಂಗಾರ there four ಎಲ್ಲಾ ಬಾಹುಗಳು ಸಮನಾಗ್ಯದಾವ ಅಂದ್ರ there four ಏನೈತಿ ನೋಡ್ರಿ, A P is equal to P B is equal to A B is equal to eight centimetre. ಇದು ಕೊಟ್ಟಂತ ಡೇಟಾ. ಹಂಗಾರೆ ನಾವೇನ್ ಮಾಡ್ಬೇಕಾಗಿತ್ತು ಈಗ? ಈ ಛಾಯಾಕೃತಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗಿತ್ತು. ಈ ಛಾಯಾಕೃತ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದ್ರೆ ಮೊದಲು ಚಿತ್ರವನ್ನ ಗಮನಿಸೋಣ. ಕೊಟ್ಟಿದ್ದನ್ನ ಬರ್ಕೊಂಡಿದೀವಿ. ಏನ್ ಕಂಡುಹಿಡಿಬೇಕು ಅನ್ನೋದನ್ನ ನಮ್ ತಲೆಯೊಳಗೆ ಒಂದು ಪ್ರಕಲ್ಪನೆ ಬರ್ಬೇಕು. ಓಕೆ, ಹಂಗಾರೆ ಏನೈತೈತಿ ಇಲ್ಲಿ ನೋಡ್ರಿ, ಟೋಟಲ್ ಆಗಿ ನಮ್ಗೆ ಹಂಗಾರ ಎ ಬಿ ಅನ್ನೋದು ಈ ಒಂದು ವೃತ್ತದ ಒಂದು ಜ ಆಗೈತಿ. ಅಂದ್ರ ಈ ತ್ರಿಭುಜದ ಒಂದು ಬಾಹುವೇ ಒಂದು ಜ ಆಗೈತಿ. ನಮಗೇನ್ ಬೇಕಾಗೈತಿ? ಇಲ್ಲಿ ಒಂದು ರಫ್ ಸ್ಕೆಚ್ ಬೇಕಾಗೈತಿ ನಮ್ಗೇನು. ಹಂಗಾರೆ ಛಾಯಾಕೃತ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗಿತ್ತು ಅಂದ್ರ ನಮ್ಗೇನ್ ಬೇಕಾಗೈತಿ ಅಂದ್ರ ತ್ರಿಭುಜದ ಈ ಒಂದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು. ಟೋಟಲ್ ಆಗಿ ಈ ಒಂದು ವೃತ್ತಖಂಡದ ವಿಸ್ತೀರ್ಣದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನ ಕಳೆದ್ರ ನಮ್ಮ ಛಾಯಾಕೃತ ಭಾಗದ ವಿಸ್ತೀರ್ಣ ಸಿಗ್ತೈತಿ. ಹಂಗಾರ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ನಮ್ಗೆ ಏನೇನೈತಿ ಅಥವಾ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಲಿಕ್ಕೆ ನಮ್ಗೆ ಏನೇನ್ ಡಾಟಾ ಬೇಕು? ಓ ಏನು ಬಿಂದುವಿನಲ್ಲಿ ಉಂಟಾದಂತಹ ತೀಟಾ ಕೋನದ ಬೆಲೆ ಬೇಕಾಗೈತಿ ನಮ್ಗೆ. ಓಕೆ, ಹಂಗಾರೆ ತೀಟಾ ಕೋನದ ಬೆಲೆ ಏನಾಗುತ್ತೆ? ಇಲ್ಲಿ already cone P is equal to sixty degree ಅಂತ ಐತಿ. ಯಾಕಂದ್ರ ಇದು ಒಂದು ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಪ್ರತಿಯೊಂದು ಕೋನದ ಅಳತೆ ಸಿಕ್ಸ್ಟಿ ಡಿಗ್ರಿ ಇರ್ತೈತಿ. ಹಾಗಾಗಿ ಇಲ್ಲಿ ನಮ್ಗೆ ಗೊತ್ತಿರ್ಲಿ, ಏನು ಕೋನ್ ಕೋನ್ ಅಂದ್ರ theta is equal to theta is equal to ಅಂದ್ರ ಓ ಓ ಡಿಗ್ರಿ ಒಳಗೆ ಥೀಟಾ is equal to ಏನಾಗಿರ್ತೈತಿ? One eighty degree minus sixty degree ಆಗ್ತೈತಿ. ಅಂದ್ರೆ ಯಾಕಂದ್ರ ಥೀಟಾ ಮತ್ತು ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಸಮ ಇರ್ತೈತಿ. ನಾನು ನೇರವಾಗಿ ಬರ್ಕೊಂಡಿನಿ, theta is equal to one eighty degree ಒಳಗ ಸಿಕ್ಸ್ಟಿ ಡಿಗ್ರಿ ಕಳಿಬೇಕು ಅಂತ ಅರ್ಥ. Therefore one twenty degree ನಮಗ್ ಥೀಟಾ ಸಿಕ್ತು.
ಓಕೆ, ಹಂಗಾರ ನಮ್ಗ ಒಂದು ಬಾಹುವಿನ ಅಳತೆ, ಇಲ್ಲಿ ಬಾಹುವಿನ ಅಳತೆ ಒಂದು ನೋಡ್ಕೊಂಡಿವಿ ಅಂದ್ರ A B is equal to also eight centimetre. ನನಗೆ ತ್ರಿಭುಜದ ನನಗೆ ಥೀಟಾ ಸಿಕ್ತು, ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡ್ಲಿಕ್ಕೆ ನಮ್ಗೆ ಬೇಕಾದ ಡಾಟಾ ಸಿಕ್ತು. ಇನ್ನು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡ್ಲಿಕ್ಕೆ ಡಾಟಾ ಏನ್ ಬೇಕಾಗಿತ್ತು ನಮ್ಗಂದ್ರ ಪಾದ. ಪಾದ ಅಂದ್ರೆ ಎ ಬಿ, ಎ ಬಿ ಗೊತ್ತೈತೆ ನನಗ ಎಂಟು ಸೆಂಟಿಮೀಟರ್ ಅಂತ ಹೇಳಿ, ಬಟ್ ಎತ್ತರ ಗೊತ್ತಿಲ್ಲ. ಯಾವುದು ಎತ್ತರ ಅಂದ್ರೆ ಇದ್ರೊಳಗ ಓ ಎಂ ಅನ್ನೋದು ಎತ್ತರ, ಎಂ ಅನ್ನೋದು ಏನು ಓ ಬಿಂದುವಿನಲ್ಲಿ ಎಳೆದಂತ ಎ ಬಿಗೆ ಎಳೆದಂತ ಲಂಬ. ಲಂಬ ಅಂದ್ರ therefore it is ninety degree, it is ninety degree. ಇದು ಒಂದು ಲಂಬ ಎಳ್ಕೊಂಡೇವ ನಾವು, ಯಾಕಂದ್ರ ತ್ರಿಭುಜದ ಎತ್ತರ ಕಂಡು ಹಿಡಿಬೇಕಾಗೈತೆ ನಾವು. ಹಾಗಾಗಿ ಎತ್ತರದನ್ನ ಅಳತಿ ಮಾಡ್ಕೊಳ್ಳಿಕ್ಕೆ, ಎತ್ತರವನ್ನು ಕಂಡು ಹಿಡ್ಕೊಳ್ಳಿಕ್ಕೆ ನಾ ಇದೊಂದು ಲಂಬ ಎಳ್ಕೊಂಡಿನಿ. ಹಂಗಾರೆ ಓ ಎಂ ಕಂಡು ಹಿಡಿಬೇಕು ಅಂದ್ರೆ ಏನ್ ಮಾಡ್ಬೇಕು? ಬಹಳ ಸಿಂಪಲ್. ಏನ್ ಮಾಡ್ಬೇಕ್ರಿ? ಹಂಗಾರೆ A B is equal to eight centimetre ಅಂದ್ರೆ ನೆಕ್ಸ್ಟ್ ನೋಡ್ರಿ, A M is equal to equal to ಏನಾಗುತ್ತೆ? ಫೋರ್ ಸೆಂಟಿಮೀಟರ್ ಆಗ್ತೈತಿ. ಯಾಕಂತಂದ್ರೆ ಇದು ಜಾವನ್ನ ಅರ್ಧಿಸುತ್ತದೆ, ಯಾವುದು ಲಂಬ ಅನ್ನೋದು. A M is equal to four centimetre. ಹಂಗಾರೆ ನಮ್ಗೆ ಸಿಕ್ತು ಆ, ಏನು ಇಲ್ಲಿ ಓ ಎಂ ಅನ್ನ ಕಂಡು ಹಿಡಿಲಿಕ್ಕೆ ನಮ್ಗೆ ಏನೇನ್ ಬೇಕಾಯ್ತು? ಎರಡು ಬಾಹುಗಳು ಸಿಕ್ತು. ಇದು ಒಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ನಾವು ಈ ಬಾಹುವನ್ನ ಕಂಡು ಹಿಡಿಬೇಕಾಗೈತಿ. ಇದ್ರದ್ದು ಅಳತೆ ಸಿಕ್ತು, ಇದ್ರದ್ದು ಸಿಕ್ತು. ದೇರ್ಫೋರ್ ತ್ರಿಭುಜ ತ್ರಿಭುಜ ಎ ಒ ಎಂ ನಲ್ಲಿ ಎ ಒ ಎಂ ನಲ್ಲಿ ನೋಡ್ರಿ, ಅದನ್ನ ಮಾತ್ರ ಪರಿಗಣನೆ ಮಾಡ್ರಿ. ಏನ್ ಮಾಡ್ರಿ? ಓ ಎಂ ಎ ನಲ್ಲಿ ಏನಾಗುತ್ತ? ವಿಕರ್ಣ ಯಾವ್ದು ಅದ್ರಲ್ಲಿ? O A. O A square is equal to O M square plus A M square. Okay, ಹಂಗಾರೆ ಓ ಎ ಸ್ಕ್ವೇರ್ ಅಂದ್ರೆ ನಮ್ಗೆ ಗೊತ್ತೈತೆ, ಅಲ್ಲಿ ಐದು ಸೆಂಟಿಮೀಟರ್ ಐತಿ, ಐದು square is equal to O M square. ಅದೇ ಗೊತ್ತಿಲ್ಲ ನಮ್ಗೆ ಈಗ, ಅದನ್ನ ಕಂಡು ಹಿಡಿಯಕ್ ಹೊರಟಿದೀವಿ. It is ಲಂಬ ಅಥವಾ ತ್ರಿಭುಜದ ಎತ್ತರ ಪ್ಲಸ್ ಎ ಎಂ ಸ್ಕ್ವೇರ್ ಅಂದ್ರೆ ಗೊತ್ತೈತೆ ನಮ್ಗೆ. ಎ ಎಂ ಅಂತಂದ್ರೆ ನಾವ್ ಇಲ್ಲಿ ಅಲ್ಲೇ ಕಂಡು ಹಿಡಿದಿದೀವಿ. ಎ ಎಂ ಅಂತಂದ್ರೆ four square, therefore twenty five, ಈ ನಾಲ್ಕು ಸ್ಕ್ವೇರ್ ಈ ಕಡೆ ಬಂದ್ರೆ minus sixteen is equal to O M square. ಇಪ್ಪತ್ತೈದರೊಳಗ ಹದಿನಾರು ಹೋದ್ರ ಒಂಬತ್ತು is equal to O M square. Therefore O M is equal to square root of nine is equal to three. ಅಂದ್ರೆ ನಮಗಿದು ಓ ಎಂ ಅನ್ನೋದು ಎಷ್ಟು ಸಿಕ್ತ್ರಿ ನಮಗೀಗ? Three centimetre. O M is equal to three centimetre. ಹಂಗಾರೆ ನಮಗೀಗ ಎಲ್ಲಾ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಮತ್ತು ವೃತ್ತದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ನಮಗೆ ಬೇಕಾದಂತ ಡಾಟಾ ಎಲ್ಲ ಸಿಕ್ತು. ಈಗ ಬನ್ನಿ ಸ್ನೇಹಿತರೆ, ಹಂಗಾರ ಮೂಲವಾಗಿ ನಾವೇನ್ ಕಂಡುಹಿಡಿಬೇಕಾಗೈತಿ? ಛಾಯೀಕೃತಗೊಳಿಸಿದ ಭಾಗದ ವಿಸ್ತೀರ್ಣ. ಛಾಯೀಕೃತ ಭಾಗದ ವಿಸ್ತೀರ್ಣ ವಿಸ್ತೀರ್ಣ is equal to, ನಾನು ಇಲ್ಲಿ ಜಾಗ ಕಡಿಮೆ ಇರೋದ್ರಿಂದ ಇಲ್ಲೇ ಹಚ್ತೀನಿ. ಏನು? ವೃತ್ತಖಂಡದ ಸಾರಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಪ್ಲಸ್ ಏನ್ ಹೇಳ್ರಿ? ತ್ರಿಭುಜದ ವಿಸ್ತೀರ್ಣ. ಯಾವ ತ್ರಿಭುಜ? ಓ ಎ ಬಿ, ತ್ರಿಭುಜ ಎ ಓ ಬಿ ಯ ವಿಸ್ತೀರ್ಣ. ಇವೆರಡನ್ನ ಕೂಡಿಸ್ಬೇಕು. ಹಂಗಾರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ನಮ್ಗೆ ಗೊತ್ತೈತಿ. Very simple, theta divided by three sixty into five R square ಅಂತ. ಏನು? Theta divide by three sixty into five R square ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದೊಳಗ ಈ ತ್ರಿಭುಜ ವಿಸ್ತೀರ್ಣ ಏನ್ ಮಾಡ್ಬೇಕಾಗೈತಿ? ನಾವು ಕಳಿಬೇಕಾಗೈತಿ. ಓಕೆ, ಕಳಿಬೇಕಾಗೈತಿ ಕಳಿಬೇಕಾಗೈತಿ. ದೇರ್ಫೋರ್ ಇದರೊಳಗ ಮೈನಸ್ ತ್ರಿಭುಜ ವಿಸ್ತೀರ್ಣ ಹಾಫ್ ಇಂಟು ಬಿ ಎಚ್. ಈಗ ಈ ಸೂತ್ರದೊಳಗ ಈ ಡೇಟಾವನ್ನ ಬೆಲೆಯನ್ನ ಆದೇಶ ಮಾಡೋಣ. Very simple. ಏನು? ಥೀಟಾ ಅಂದ್ರೆ ನಾವು ಕಂಡುಹಿಡಿದೀವಿ, theta is equal to one twenty, one twenty divided by three sixty into twenty two by seven into R square ಅಂತಂದ್ರೆ it is nothing but O M, sorry O A. O A ಈಗ ಆಲ್ರೆಡಿ ನಮ್ಗೆ ಗೊತ್ತೈತಿ ಏನಂತ, ಐದು ಸೆಂಟಿಮೀಟರ್ ಅಂತ ಬರ್ಕೊಂಡಿದೀವಿ ನಾವಿಲ್ಲಿ. ಓ ಎ ಒಂದು ಬರ್ಕೋಬೇಕು. O A is equal to five centimetre ತ್ರಿಜ್ಯ. ಐದು ಇಂಟು ಐದು minus one upon two B ಅಂತಂದ್ರ ಏನು? A B, A B into eight centimetre. H ಅಂದ್ರೆ ನಾವು ಕಂಡು ಹಿಡಿದಿದ್ದೀವಿ, it is nothing but H three centimetre. ಹೌದಾ? ಈಗ ನೋಡ್ರಿ, ಎರಡು ಒಂದ್ಲೆ ಎರಡು ನಾಲ್ಕಲೆ. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಶಾರ್ಟ್ಕಟ್ ಆಗ್ತೈತಿ? ಸೊನ್ನೆ ಸೊನ್ನೆ ಕ್ಯಾನ್ಸಲ್, ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ, ಹ ಮೂರು ಇಲ್ಲಿ ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತೆರಡ್ಲೆ ಐನೂರ ಐವತ್ತು. ನೋಡ್ಲಿ, ಇಪ್ಪತ್ತೈದು ಐವತ್ತು, ಐದು ಇಪ್ಪತ್ತೈದು ಐವತ್ತು, ಐದು ಐವತ್ತೈದು, ಏಳು ಮೂರು ಇಪ್ಪತ್ತೊಂದು ಮೈನಸ್ ನಾಲ್ಕು ಮೂರು ಹನ್ನೆರಡು, ಹನ್ನೆರಡು ಬಂತ ಅಷ್ಟೇ. Is equal to ಇಪ್ಪತ್ತೊಂದೊಂದೇ ಇಪ್ಪತ್ತೊಂದೇಳೆ ನಲವತ್ತೆರಡು, ಇಪ್ಪತ್ತೊಂದೇಳೆ ನಲವತ್ತೆರಡು. ಓಕೆ, ಎಷ್ಟು ಉಳಿತು? ಹದಿಮೂರು ಉಳಿತು, ಒನ್ ತರ್ಟಿ ಆತು. ಆ ಇಪ್ಪತ್ತಾರು ಇಪ್ಪತ್ತೊಂದು ಆರ್ಲೆ one twenty six, one twenty six ಒಳಗ ಈ ನಾಲ್ಕು ಉಳಿತು. ನಾಲ್ಕು ಒಳಗ ಇಪ್ಪತ್ತೊಂದು ಅಂದ್ರೆ ಇಪ್ಪತ್ತೊಂದು. ಓಕೆ, ಇನ್ನೆಷ್ಟು ಉಳಿತು? ಆ ಇಪ್ಪತ್ತೊಂದು, ಇಪ್ಪತ್ತೊಂದು ಒಂಬತ್ಲೆ. ಓಕೆ, ಹಂಗಾರ ಮೈನಸ್ ಟ್ವೆಲ್ವ್ ಅಂತ. ದೇರ್ಫೋರ್ ಇಪ್ಪತ್ತಾರು ಪಾಯಿಂಟ್ ನೈನ್ಟೀನ್ ಒಳಗ ಹನ್ನೆರಡು ಕಳೆದ್ರ ನೋಡ್ರಿ, ಪಾಯಿಂಟ್ ಒನ್ ನೈನ್ ಅಂತೂ ಫಿಕ್ಸ್ ಇರುತ್ತೆ. ಆರಾಗ ಎರಡು ಹೋದ್ರ ನಾಲ್ಕು, ಎರಡರಾಗ ಒಂದು ಹೋದ್ರ ಹದಿನಾಲ್ಕು ಪಾಯಿಂಟ್ ಸೆಂಟಿಮೀಟರ್ ಸ್ಕ್ವೇರ್ ಅಂತ ನಾವಿಲ್ಲಿ ಬಹಳ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬಹುದು. ಓಕೆ ಸ್ನೇಹಿತರೆ, ಹಂಗಾರೆ ಮೊದಲು ನಾವು ಪ್ರಕಲ್ಪನೆಯನ್ನು ಏನ್ ಮಾಡ್ಬೇಕು? ತ್ರಿಜ್ಯಾಂತರ ಖಂಡದೊಳಗ ಏನ್ ಕಳೆದ್ರ ನಮ್ಮ ಛಾಯಾಕೃತ ಭಾಗ ಸಿಗ್ತೈತಿ, ಅದಕ್ಕೆ ಸಂಬಂಧಪಟ್ಟಂತ ಡಾಟಾ ಏನೇನ್ ಬೇಕು ಅನ್ನೋದನ್ನ ನಾವು ಹಚ್ಕೊಳ್ತಾ ಹೋದ್ರಂದ್ರ ಈಸಿಯಾಗಿ ನಮಗ ಈ ಪ್ರಾಬ್ಲಮ್ ಅನ್ನ ಸೊಲ್ಯೂಷನ್ ಮಾಡ್ಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆ, ಇದಕ್ಕೊಂದು ಅಥವಾ ಪ್ರಶ್ನೆ ಇದೆ, ಆ ಅಥವಾ ಪ್ರಶ್ನೆಯನ್ನ ಮುಂದಿನ ಒಂದೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಧನ್ಯವಾದಗಳು, ನಮಸ್ಕಾರ.